ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಥತ್, ಇದೊಳ್ಳೆ ಗೋಳು ಗುರು. ಆಗಿದ್ದು ಆಗಲಿ, ಅಲ್ಲಿಗೆ ಹೋಗಿ ಇನ್ನಷ್ಟು ಉರಿಸಿ ಹೋಗ್ತೀನಿ. ಮೆಂಟಲ್ ನನ್ನ ಮಗನೇ, ಜೊತೆಯಲ್ಲಿದ್ದಾಗ ಎಷ್ಟು ನೋವು ಕೊಟ್ಟೆ ಅಲ್ವಾ? ಇವತ್ತು ಚೆನ್ನಾಗಿ ಅಲೆದು ಅಲೆದು ಸಾಕಾಗಿ ಹೋಯ್ತಾ? ಇಷ್ಟೇ ಅಲ್ಲ ಸೈಕೋ, ಇನ್ನೂ ಸ್ವಲ್ಪ ಇದೆ. ನೀನು ಮಂಡಿಯೂರಿ ಎಲ್ಲದಕ್ಕೂ ನನ್ನ ಹತ್ರ ಕ್ಷಮೆ ಕೇಳಬೇಕು ಎಂದು ತನ್ನಲ್ಲೇ ನಕ್ಕ ಹೆಣ್ಣು, ಓಕೆ ಶೌರ್ಯ ಸರ್, ಖಂಡಿತವಾಗಿ ಬರ್ತೀನಿ ಎನ್ನುವ ಮೆಸೇಜ್ ಹಾಕಿ ಯಾರಿಗೋ ಕರೆ ಮಾಡಿ, ಹಾಯ್ ಕಿಶನ್, ಅರ್ಜೆಂಟಾಗಿ ನನಗೊಂದು ಇನ್ವಿಟೇಷನ್ ಬೇಕಿತ್ತು, ಮ್ಯಾಟರ್ ನಾನೇ ಹೇಳ್ತೀನಿ ಎನ್ನುತ್ತಾಳೆ. ಅವಳು ಅತ್ತಲ್ಲಿಂದ ಓಕೆ ಹೇಳಿದಾಗ ನನ್ನನ್ನು ಕೇಡಿ ಅಂತಾಳೆ, ಬಟ್ ನಿಜವಾದ ಕೇಡಿ ಇವಳೇ. ಬೇಕು ಅಂತಲೇ ಸರ್ ಸರ್ ಅಂತಾಳೆ. ನಾನು ಹೆಂಡತಿ ಅಂದರೆ ಇವಳು ಸರ್ ಪ್ರೊಡ್ಯೂಸರ್ ಅಂತಾಳೆ. ಆದರೂ ಎಂದವನು ತನ್ನ ಮಾತು ನಿಲ್ಲಿಸಿ, ನಾನು ಎಡವಿದ್ದು ಎಲ್ಲಿ? ಎಲ್ಲ ವಿವರವನ್ನು ಕಲೆ ಹಾಕಿದ್ದೆ ತಾನೇ? ನನ್ನ ಹೆಂಡತಿ ಅವಳ ಭಾವನ ಜೊತೆ ಆತ್ಮೀಯವಾಗಿದ್ದ ಫೋಟೋಸ್ ನನಗೆ ಸಿಕ್ತು. ಬಟ್ ನನ್ನ ಉದ್ದೇಶ ಎರಡಿತ್ತು. ಒಂದು ಸ್ಯಾಮ್ನ ಸಾವಿಗೆ ಪ್ರತೀಕಾರ, ಮತ್ತೊಂದು ಎಂದವನು ಮತ್ತೆ ಮಾತು ನಿಲ್ಲಿಸಿ, ಇವತ್ತು ಎಲ್ಲವನ್ನು ಮಾತನಾಡಿ ಬಿಡ್ತೀನಿ ಎಂದು ತೀರ್ಮಾನ ಮಾಡುತ್ತಾನೆ. ಐಕ್ಯ ತನ್ನ ಅಂದಿನ ದಿನದ ಶೂಟಿಂಗ್ ಮುಗಿಸುವ ಹೊತ್ತಿಗೆ ಮರುದಿನದ ದೃಶ್ಯಗಳಿಗೆ ಅವಳು ಧರಿಸಬೇಕಾದ ವಸ್ತ್ರಗಳನ್ನು ತಂದು ತೋರುತ್ತಾರೆ ಆಕೆಯ ಅಸಿಸ್ಟೆಂಟ್. ಅದನ್ನು ಕೈಯಲ್ಲಿ ಹಿಡಿದು ಪ್ರಶ್ನಾರ್ಥಕವಾಗಿ ನೋಡಿದ ಐಕ್ಯ, ಇಷ್ಟು ತುಂಡುಡುಗೆಯನ್ನು ನಾನು ಹಾಕೋದಿಲ್ಲ ಅಂತ ಮೊದಲೇ ಹೇಳಿದ್ದೀನಿ, ಮತ್ತ್ಯಾಕೆ ಈ ರೀತಿಯ ಬಟ್ಟೆ ತಂದಿದ್ದು? ಎಲ್ಲೋ ಏನೋ ಮಿಸ್ ಆಗಿದೆ ಅನಿಸುತ್ತೆ, ಸರಿಯಾಗಿ ಚೆಕ್ ಮಾಡಿ ಎಂದಾಗ ಅವಳೆದುರು ಅತೀ ವಿನೀತನಾಗಿ ನಿಂತು ತಲೆ ಕೆರೆಯುವ ಪ್ರೊಡ್ಯೂಸರ್, ಮೇಡಮ್ ಈ ಡ್ರೆಸ್ ದೃಶ್ಯ ಬಯಸುತ್ತದೆ, ಇದು ವಲ್ಗರಾಗೇನೂ ಇಲ್ಲ ಮೇಡಮ್, ಸ್ವಲ್ಪ ಮಾಡ್ರನ್ ಆಗಿದೆ ಅಷ್ಟೇ ಎಂದಾಗ, ಸ್ವಲ್ಪ ಅಲ್ಲ ಸರ್, ಪೂರ್ತಿ ಮಾಡ್ರನ್ ಆಗೇ ಇದೆ. ನನ್ನ ಪ್ರಕಾರ ಇದು ವಲ್ಗರ್ ಡ್ರೆಸ್ ಕೂಡ ಹೌದು. ನಾನಂತೂ ಈ ರೀತಿಯ ಬಟ್ಟೆಗಳನ್ನು ಹಾಕಲ್ಲ. ನನ್ನ ನಟನೆ ನೋಡಿ ಸಿನಿಮಾಗೆ ಆಯ್ಕೆ ಮಾಡ್ಕೊಳ್ಳಿ, ಅದರ ಹೊರತಾಗಿ ನಾನು ಬೇರೆ ವಿಚಾರಗಳಿಗೆ ಕಾಂಪ್ರಮೈಸ್ ಆಗುವ ಹುಡುಗಿಯಲ್ಲ ಅಂತ ಮೊದಲೇ ನಿಮಗೆ ಹೇಳಿದ್ದೆ, ನೀವು ಕೂಡ ಒಪ್ಪಿಕೊಂಡಿದ್ರಿ. ಈಗ ಸಿನಿಮಾ ಬಯಸುತ್ತದೆ, ದೃಶ್ಯ ಬಯಸುತ್ತದೆ, ಹಾಡಿಗೆ ಬೇಕು, ನೃತ್ಯಕ್ಕೆ ಬೇಕು ಅಂತೆಲ್ಲ ಹೇಳಿದ ಮಾತ್ರಕ್ಕೆ ನಾನು ಈ ರೀತಿಯ ಬಟ್ಟೆ ಹಾಕಲ್ಲ ಸರ್. ಸಿನಿಮಾದಲ್ಲಿ ಶ್ರೀಮಂತ ಹುಡುಗಿಯ ಪಾತ್ರ ಮಾಡ್ತಿದ್ದೀನಿ ನಿಜ, ಹಾಗಂತ ಶ್ರೀಮಂತ ಹುಡುಗಿಯರೆಲ್ಲ ಈ ರೀತಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ತಿರುಗಾಡ್ತಾರೆ ಎನ್ನುವ ತಪ್ಪು ಸಂದೇಶವನ್ನು ಯಾಕೆ ಕೊಡ್ತೀರಾ? ಒಂದು ಸಿನಿಮಾದಿಂದ ಪ್ರಭಾವಿತರಾಗುವ ನೂರಾರು ಮಂದಿ, ಸಾವಿರಾರು ಮಂದಿ ಇರ್ತಾರೆ. ಸಾಧ್ಯವಾದರೆ ಒಳ್ಳೆಯ ಸಂದೇಶವನ್ನು ಕೊಡಿ. ಶ್ರೀಮಂತ ಹುಡುಗಿ ಅಂದ ಮಾತ್ರಕ್ಕೆ ಯಾಕೆ ಈ ರೀತಿ ತೋರುವ ಪ್ರಯತ್ನ ಮಾಡ್ತೀರಾ? ನಾನಂತೂ ಈ ರೀತಿಯ ಬಟ್ಟೆ ಹಾಕಲ್ಲ ಎಂದು ಕಡ್ಡಿ ತುಂಡು ಮಾಡಿದಂತೆ ನುಡಿದ ಐಕ್ಯ, ನಿಮಗೆ ಮಕ್ಕಳಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ ಸರ್ ಎಂದು ಪ್ರೊಡ್ಯೂಸರ್ ಹತ್ತಿರ ಪ್ರಶ್ನಿಸಿದಾಗ, ಹೌದು ಮೇಡಮ್, ಒಬ್ಬಳಿಗೆ 10 ವರ್ಷ, ಮತ್ತೊಬ್ಬಳಿಗೆ 13 ವರ್ಷ ಎನ್ನುತ್ತಾನೆ ಆತ. ಹಾಗಾದರೆ ಇದು ನಿಮ್ಮ 10 ವರ್ಷದ ಮಗಳಿಗೆ ಸರಿಯಾಗಬಹುದು ನೋಡಿ ಎಂದು ಆ ಬಟ್ಟೆಯನ್ನು ಅವನ ಕೈ ಮೇಲೆ ಇಟ್ಟು ಅಲ್ಲಿಂದ ಹೊರಡುತ್ತಾಳೆ.
ಅವಳು ಹೇಳಿದ ರೀತಿ ಅಲ್ಲಿದ್ದ ಎಲ್ಲರಿಗೂ ಇಷ್ಟವಾಗಿತ್ತು. ನಿರ್ದೇಶಕರಿಗೂ ಬಹಳ ಇಷ್ಟವಾಗಿತ್ತು ಆ ಹುಡುಗಿ ಹಾಗೆ ಮಾತನಾಡಿದ್ದು. ಈ ಮನುಷ್ಯನಿಗೆ ನಾನು ಕೂಡ ಇದೇ ವಿಚಾರವನ್ನು ಹೇಳ್ತಾ ಇದ್ದೆ, ಅಗತ್ಯವಿಲ್ಲದ ಕಡೆ ಯಾಕೆ ಹೆಣ್ಣು ಮಕ್ಕಳ ದೇಹ ಪ್ರದರ್ಶನ ಬೇಕು ಅಂತ. ಆದರೂ ಇವರೇ ನನ್ನ ಮಾತನ್ನು ಕೇಳಲಿಲ್ಲ. ಆ ರೀತಿ ಅರೆಬರೆ ಬಟ್ಟೆ ಹಾಕಿಸಿ ಹೆಣ್ಣನ್ನು ಪ್ರದರ್ಶಿಸಿದರೆ ಸಿನಿಮಾ ಗೆದ್ದು ಬಿಡುತ್ತೆ ಎನ್ನುವ ಹುಚ್ಚು ಕಲ್ಪನೆ ಇದೆ ಇವರಿಗೆ. ಸಾಲದಕ್ಕೆ ಅವಶ್ಯಕತೆ ಇಲ್ಲದೆ ಸಿನಿಮಾದಲ್ಲಿ ಒಂದು ಐಟಂ ಸಾಂಗ್ ಬೇಕಂತೆ. ಒಂದು ಐಟಂ ಸಾಂಗ್ ಮತ್ತು ಹೆಣ್ಣು ಮಕ್ಕಳ ದೇಹ ಪ್ರದರ್ಶನದಿಂದ ಸಿನಿಮಾ ಗೆಲ್ಲುತ್ತದೆ ಅಂದರೆ ಒಂದು ವರ್ಷಕ್ಕೆ ರಿಲೀಸ್ ಆಗುವ ಎಲ್ಲ ಸಿನಿಮಾಗಳು ಗೆಲ್ಲಬೇಕಿತ್ತು ತಾನೇ? ಎಷ್ಟೋ ಸಿನಿಮಾದಲ್ಲಿ ಐಟಂ ಡ್ಯಾನ್ಸೇ ಇರೋದಿಲ್ಲ, ಹೆಣ್ಣು ಮಕ್ಕಳ ದೇಹ ಪ್ರದರ್ಶನ ಕೂಡ ಇರಲ್ಲ, ಕತೆ ಚೆನ್ನಾಗಿರುತ್ತೆ, ಪಾತ್ರಧಾರಿಗಳು ಜೀವ ತುಂಬಿ ಅಭಿನಯಿಸಿರುತ್ತಾರೆ. ಅಂತಹ ಸಿನಿಮಾಗಳು ಬಾಕ್ಸ್ ಆಫೀಸನ್ನು ಕೊಳ್ಳೆ ಹೊಡೆದು ಯಶಸ್ವಿ ಪ್ರದರ್ಶನ ಕಂಡ ಉದಾಹರಣೆಗಳಿವೆ. ಅಷ್ಟೇ ಯಾಕೆ, ನಮ್ಮ ಐಕ್ಯ ಮೇಡಮ್ ಅಭಿನಯಿಸಿದ ಮೊದಲ ಚಲನಚಿತ್ರವೇ ಇಲ್ವಾ? ಅವರು ಅಲ್ಲಿಯೂ ದೇಹ ಪ್ರದರ್ಶನ ಮಾಡಿಲ್ಲ, ಒಂದೇ ಒಂದು ಐಟಂ ಸಾಂಗ್ ಇಲ್ಲ, ಆದರೂ ಸಿನಿಮಾ ಗೆಲ್ಲಲಿಲ್ವಾ? ಪ್ರಶಸ್ತಿಯನ್ನು ಬಾಚಿಕೊಳ್ಳಲಿಲ್ವಾ? ಈ ಮನುಷ್ಯನಿಗೆ ಮಾತ್ರ ಅದೇನು ಅರ್ಥವೇ ಆಗಲ್ಲ ಎಂದುಕೊಳ್ಳುತ್ತಾರೆ ಡೈರೆಕ್ಟರ್. ಆದರೆ ಪ್ರೊಡ್ಯೂಸರ್ ಹತ್ತಿರ ಐಕ್ಯ ಮಾತನಾಡಿದ್ದು ಒಂದಕ್ಷರ ಬಿಡದಂತೆ ಶೌರ್ಯನ ಕಿವಿಗೆ ತಲುಪಿತ್ತು. ಅವಳಾಡಿ ಹೋದ ಮಾತುಗಳನ್ನೆಲ್ಲ ಕೇಳಿದವನು, ರೌಡಿ ಬೇಬಿ ಅವಳು, ಅಷ್ಟು ಸುಲಭವಾಗಿ ಬಗ್ಗೋದಿಲ್ಲ. ನಾನೇ ಸ್ವಲ್ಪ ಮಾಡರ್ನ್ ಡ್ರೆಸ್ ಹಾಕು ಅಂದರೆ ನಿಂಗೆ ನಾನಿಷ್ಟ ಆದರೆ ಸಾಕು, ಬಟ್ಟೆಯಲ್ಲ ಅಂತ ಜೋರು ಮಾಡ್ತಾ ಇದ್ದವಳು. ಇನ್ನೀಗ ಕಾಂಪ್ರಮೈಸ್ ಆಗೋಕೆ ಸಾಧ್ಯನಾ ಎನ್ನುತ್ತಾನೆ. ಸಿನಿಮಾ ಸೆಟ್ಟಿನಿಂದ ಹೊರಟ ಐಕ್ಯ ತನ್ನ ಗೆಳೆಯ ಕಿಶನ್ ಎನ್ನುವವನನ್ನು ಭೇಟಿ ಮಾಡಿ ಅವನಿಂದ ದೊಡ್ಡ ಇನ್ವಿಟೇಷನ್ ಪಡೆದು, ತುಂಬ thanks ಕಣೋ, ಯಾರಾದರೂ ಇದರ ಬಗ್ಗೆ ವಿಚಾರಿಸಿದರೆ ಏನು ಹೇಳಬೇಕು ಅಂತ ಗೊತ್ತಲ್ಲ ಎಂದಾಗ, ಯಾರಾದರೂ ಅಂತ ಯಾಕೆ ಹೇಳ್ತೀಯ ಅಚ್ಚುಕುಟ್ಟಿ, ನಮ್ಮಲ್ಲಿ ಬಂದು ವಿಚಾರಿಸೋದು ಶೌರ್ಯ ಸರ್ ಮಾತ್ರ ಅಂತ ನಿಂಗೂ ಗೊತ್ತು ಎಂದು ಅವಳನ್ನು ಛೇಡಿಸಿ ನಕ್ಕ ಕಿಶನ್, ಸಿನಿಮಾ ಹೀರೋಯಿನ್ ಆದರೂ ಹಾಗೇ ಇದೆಯಲ್ಲ, ಸ್ವಲ್ಪವೂ ಬದಲಾಗಿಲ್ಲ ನೀನು ಎಂದಾಗ, ನಾನು ಹೀಗೆ ಕಣೋ, ನನ್ನ ಬದುಕು ಆರಕ್ಕೆ ಏರೋದೂ ಇಲ್ಲ, ಮೂರಕ್ಕೆ ಇಳಿಯೋದೂ ಇಲ್ಲ. ಈ ಸಿನಿಮಾ ತಾರೆ ಎನ್ನುವ ಪಟ್ಟ, ಜನಪ್ರಿಯತೆ ಎಲ್ಲ ಸ್ವಲ್ಪ ದಿನ ಮಾತ್ರವೇ. ಯಾವಾಗ ಸಿನಿಮಾಗಳು ಸೋಲಲು ಆರಂಭಿಸುತ್ತದೆಯೋ ಆಗ ನನ್ನನ್ನು ಸೈಡಿಗೆ ಇಡ್ತಾರೆ. ಅದಕ್ಕೆ ಕತೆಯನ್ನು ಆಯ್ಕೆ ಮಾಡುವಾಗ ಬಹಳ ಎಚ್ಚರಿಕೆ ವಹಿಸುತ್ತಿದ್ದೇನೆ ಎಂದ ಐಕ್ಯ ಅಲ್ಲಿಂದ ಹೊರಟು ನಂತರ ಹೋಗಿದ್ದು ಸ್ವೀಟಿಯ ಬಳಿಗೆ. ಆಗ ಸಮಯ 7 ಗಂಟೆ. ಶೌರ್ಯ ಅದಾಗಲೇ ಹೋಟೆಲ್ ಕಿಂಗ್ನಲ್ಲಿ ಇವಳಿಗಾಗಿ ಕಾಯುತ್ತಾ ಕುಳಿತಿದ್ದ. ಆದರೆ ಸ್ವೀಟಿಯನ್ನು ಅರಸಿ ಹೋದ ಐಕ್ಯ, ಬಾರೆ ಪಾನಿಪುರಿ ಕಾಂಪಿಟೇಷನ್ ಮಾಡೋಣ ಎಂದು ಕರೆದಾಗ, ಲೇ ಅಚ್ಚು, ಇದೆಲ್ಲ ಸರಿ ಅನ್ಸುತ್ತಾ? ಅಲ್ಲಿ ಶೌರ್ಯಣ್ಣ ನಿನಗಾಗಿ ಕಾಯ್ತಾ ಇದ್ದಾರೆ, ನೀನು ನೋಡಿದರೆ ಈ ರೀತಿ ಪಾನಿಪುರಿ ತಿನ್ನೋಕೆ ಹೋಗೋಣ ಅಂತ ಕಾಲ್ ಮಾಡಿ ಹೇಳ್ತೀಯಾ? ನಿನಗೆ ಪಾನಿಪುರಿ ತಿನ್ನೋಕೆ ಬರಲ್ಲ, ಹೇಗೆ ಪುರಿಯನ್ನು ಬಾಯೊಳಗೆ ಹಾಕಿಕೊಂಡ್ರೂ ಪಾನಿಯನ್ನೆಲ್ಲ ಬಟ್ಟೆ ಮೇಲೆ ಚೆಲ್ಲಿಕೊಳ್ತೀಯ, ಅಂಥದ್ರಲ್ಲಿ ಬೇಕು ಅಂತಲೇ ಪಾನಿಪುರಿ ತಿನ್ನೋಕೆ ಕರಿತಿದೀಯಾ?
ಅದರ ಬದಲು ಹೋಗಿ ಶೌರ್ಯಣ್ಣನ ಹತ್ತಿರ ಮಾತಾಡು ಎಂದ ಸ್ವೀಟಿಯ ಕೈಯನ್ನು ಜೋರಾಗಿ ಚಿವುಟಿದ ಐಕ್ಯ, ಬಾಯಿ ಮುಚ್ಕೊಂಡು ಬಾ ಅಂದರೆ ಬರಬೇಕು ಅಷ್ಟೇ. ನಿನ್ನ ಶೌರ್ಯಣ್ಣ ಸ್ವಲ್ಪ ಹೊತ್ತು ಕಾದ ಮಾತ್ರಕ್ಕೆ ಸಣ್ಣ ಆಗಿ ಹೋಗಲ್ಲ. ಅರ್ಧರಾತ್ರಿಯ ಹೊತ್ತಲ್ಲಿ ಸುರಿಯುವ ಜಡಿಮಳೆಯಲ್ಲಿ ನಾನವನಿಗೆ ಕಾಯ್ತಾ ನಿಂತಿದ್ದೆ ಗೊತ್ತಾ? ನಾನು ಆಗ ಕಾದಿದ್ದು ಈಗ ಅವನು ಕಾಯುವುದರ ಮುಂದೆ ದೊಡ್ಡದೇ. ಬೇಕಾದರೆ ಕಾಯ್ತಾನೆ. ಕಾಯೋಕೆ ಇಷ್ಟವಿದ್ರೆ ಕಾಯಲಿ, ಇಲ್ಲವಾದರೆ ವಾಪಸ್ ಹೋಗಲಿ ಬಿಡು, ನನಗೇನೂ ಆಗಬೇಕಾಗಿಲ್ಲ ಎಂದು ಜೋರು ಮಾಡಿದ್ದಳು ಐಕ್ಯ. ನೀನು ಅದನ್ನೆಲ್ಲ ಮರೆಯೋದೇ ಇಲ್ವಾ ಅಚ್ಚು ಎಂದು ಸ್ವೀಟಿ ಮೃದುವಾಗಿ ಕೇಳಿದಾಗ, ಮರೆಯುವ ವಿಚಾರಗಳಲ್ಲ ಸ್ವೀಟಿ ಅದೆಲ್ಲ. ಅವನು ನನ್ನನ್ನು ಹಾಗೆ ಬಿಟ್ಟು ಬಂದ್ನಲ್ಲ, ನನ್ನ ಜಾಗದಲ್ಲಿ ನೀನಿದ್ದಿದ್ರೆ ಏನು ಮಾಡ್ತಿದ್ದೆ ಹೇಳು ಎಂದು ಐಕ್ಯ ಪ್ರಶ್ನಿಸಿದಾಗ, ಅಯ್ಯಪ್ಪ, ಅಷ್ಟು ಹೊತ್ತಲ್ಲಿ, ರಾತ್ರಿ ಹೊತ್ತಲ್ಲಿ ನಾನು ಒಬ್ಬಳೇ ಇದ್ದಿದ್ರೆ ಹೆದರಿಕೆಯಿಂದ ಸತ್ತೇ ಹೋಗ್ತಾ ಇದ್ದೆ ಅನಿಸುತ್ತೆ ಅಚ್ಚು ಎನ್ನುತ್ತಾಳೆ ಸ್ವೀಟಿ. ಅವಳ ಮಾತಿಗೆ ಕೊಂಕು ನಗು ಸೂಸುವ ಐಕ್ಯ, ನಿನಗೂ ಮತ್ತು ನನಗೂ ಇರುವ ವ್ಯತ್ಯಾಸ ಇದೇ ಕಣೆ. ಅವನಿಗೂ ಗೊತ್ತು ನಾನು ಗಟ್ಟಿಗಿತ್ತಿ ಅಂತ, ಅದಕ್ಕಾಗಿಯೇ ಹಾಗೆಲ್ಲ ಮಾಡ್ದ. ಆದರೆ ನಾನು ಕೂಡ ಒಂದು ಹೆಣ್ಣು ಕಣ್ರೋ, ಎಷ್ಟು ಅಂತ ನೋವನ್ನು ಸಹಿಸೋಕೆ ಆಗುತ್ತೆ ಹೇಳು? ತಡೆಯುವಷ್ಟು ತಡೆದು ನೋಡಿದ್ದೀನಿ. ಇನ್ನೀಗ ಎಲ್ಲವನ್ನು ವಾಪಸ್ ಕೊಡುವುದಷ್ಟೇ ನನ್ನ ಕೆಲಸ. ನೀನು ಏನೇನೋ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ, ಬಾ ತಿನ್ನೋಣ ಎಂದ ಐಕ್ಯ ಅವಳನ್ನು ತನ್ನದೇ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಅವಳನ್ನು ಮಾತ್ರವೇ ಕೆಳಗಿಳಿಸಿ ಇಬ್ಬರಿಗೂ ಸೇರಿ ಒಟ್ಟು 6 ಪ್ಲೇಟ್ ಪಾನಿಪುರಿಯನ್ನು ಆರ್ಡರ್ ಮಾಡಿಸಿ ಬಳಿಕ ಯಾರಿಗೂ ಕಾಣದಂತೆ ಕಾರೊಳಗೆ ಕುಳಿತು ಪಾನಿಪುರಿ ತಿನ್ನುವಾಗ, ನೋಡು ಸ್ವೀಟಿ, ಮೊದಲೆಲ್ಲ ಸೆಲೆಬ್ರಿಟಿ ಲೈಫ್ ಅಂದರೆ ಮೂಗು ಮುರಿಯುತ್ತಿದ್ದೆ, ಓವರಾಗಿ ಆಡ್ತಾರೆ ಅಂತಿದ್ದೆ. ಈಗ ಸೆಲೆಬ್ರಿಟಿ ಲೈಫ್ನ ಬಿಸಿ ತಟ್ಟುತ್ತಿದೆ. ಸಾರ್ವಜನಿಕವಾಗಿ ಓಡಾಡುವ ಹಾಗೂ ಇಲ್ವಲ್ಲ, ಯಾರಾದರೂ ನೋಡಿ ಮಾತನಾಡಿಸಲು ಬರ್ತಾರೆ ಎನ್ನುವ ಕಾರಣಕ್ಕೆ ಹೀಗೆ ತಿನ್ನಬೇಕು ಎಂದು ನಗುತ್ತಾಳೆ ಐಕ್ಯ. ಇತ್ತ 7 ಗಂಟೆಗೂ ಮೊದಲೇ ಶೌರ್ಯ ಹೋಟೆಲ್ ಕಿಂಗ್ಗೆ ಹೋಗಿ ತಮ್ಮಿಬ್ಬರಿಗಾಗಿ ಒಂದಷ್ಟು ಸ್ಥಳವನ್ನು ಕಾದಿರಿಸಿ ಅಲ್ಲಿ ಎಲ್ಲರ ಪ್ರವೇಶವನ್ನು ನಿರ್ಬಂಧಿಸಿ ಯಾರಿಗಾಗಿ ಕಾಯುತ್ತಿದ್ದನೋ ಅವಳು ಮಾತ್ರ ಬಿಂದಾಸಾಗಿ ಬೇಕೆಂದೇ ತನ್ನ ಗೆಳತಿಯ ಜೊತೆ ಪಾನಿಪುರಿ ಕಾಂಪಿಟೇಷನ್ ಮಾಡುತ್ತಿದ್ದಳು. ಹಾಗಂತ ಈ ವಿಚಾರ ಅವನಿಗೆ ತಿಳಿದಿಲ್ಲ ಅಂತೇನೂ ಇಲ್ಲ. ಈಗಾಗಲೇ ಅವಳು ಶೂಟಿಂಗ್ ಸೆಟ್ನಿಂದ ಹೊರಟಿದ್ದು, ಯಾವುದೋ ಹುಡುಗನ ಜೊತೆ ಮಾತಾಡಿದ್ದು, ಬಳಿಕ ಗೆಳತಿಯನ್ನು ಕರೆದುಕೊಂಡು ಹೋಗಿದ್ದು, ಈಗ ಪಾನಿಪುರಿ ತಿನ್ನುತ್ತಿರುವುದು, ಹೀಗೆ ಅವಳ ಪ್ರತಿಯೊಂದು ಚಲನವಲನಗಳ ಮಾಹಿತಿ ಅವನ ಹತ್ತಿರ ಇತ್ತು. ಆದರೂ ತನ್ನ ಅತ್ಯಮೂಲ್ಯ ಸಮಯವನ್ನು ವ್ಯರ್ಥ ಮಾಡುವ ಮನಸ್ಸು ಮಾಡಿ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದ. 8 ಗಂಟೆಯ ಹೊತ್ತಿಗೆ ಸ್ವೀಟಿಯನ್ನು ಅವಳ ಮನೆಗೆ ಬಿಟ್ಟ ಐಕ್ಯ ಈಗ ತಾನೇ ಶೌರ್ಯನಿಗೆ ಕರೆ ಮಾಡಿ ಅವನು ಸ್ವೀಕರಿಸಿದ ಕೂಡಲೇ, ಹಲೋ ಶೌರ್ಯ ಸರ್, ನಾನು ಐಕ್ಯ ಚಂದ್ರನ್ ಮಾತಾಡ್ತಾ ಇರೋದು ಎಂದು ರಾಗವಾಗಿ ನುಡಿದು, ಸಾರಿ ಸರ್, ಇಷ್ಟು ಹೊತ್ತು ನಾನು ಬ್ಯುಸೀ ಇದ್ದೆ, ಹಾಗಾಗಿ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಆಗಲಿಲ್ಲ. ಈಗ ಸಮಯ 8 ಗಂಟೆ, ನಾನು ಈಗ ಹೊರಟರೂ ನೀವು ಹೇಳಿದ ಸ್ಥಳಕ್ಕೆ ಬರಲು ಅರ್ಧ ಗಂಟೆ ಆಗಬಹುದು.
ಅಲ್ಲಿಗೆ ನೀವು 1.5 ಗಂಟೆಯಿಂದ ನನ್ನನ್ನು ಕಾದಂತೆ ಆಗುತ್ತೆ. ಅದಕ್ಕೆ ನಾಳೆ ನಿಮ್ಮನ್ನು ಮೀಟ್ ಮಾಡಲಾ? ನಿಮಗೆ ಬೇಸರವಿಲ್ವಾ? ಮೊದಲೇ ನಿಮ್ಮ ಸಮಯಕ್ಕೆ ಬಹಳ ಬೆಲೆ ಇದೆ. ಒಂದೊಂದು ನಿಮಿಷಕ್ಕೂ ಲೆಕ್ಕ ಹಾಕುವವರು ನೀವು. ಅನ್ಯಾಯವಾಗಿ ನನ್ನಿಂದ 1.5 ಗಂಟೆಯನ್ನು ವ್ಯರ್ಥ ಮಾಡಿಕೊಂಡಂತೆ ಆಗುತ್ತಲ್ಲ ಎಂದು ಬಹಳ ಮೃದುವಾಗಿ ಕೇಳುತ್ತಾಳೆ. ಅವಳ ಮಾತಿಗೆ ಕಣ್ಣು ಮುಚ್ಚಿ ತನ್ನ ಹಣೆಯನ್ನು ಉಜ್ಜಿಕೊಳ್ಳುವ ಶೌರ್ಯ, ಪರವಾಗಿಲ್ಲ ಹೆಂಡ್ತಿ, ಅರ್ಧ ಗಂಟೆ ಇಲ್ಲದೆ ಹೋದರೂ ಇನ್ನು 1 ಗಂಟೆ ಕಾಯೋಕೆ ನಾನು ರೆಡಿ ಇದ್ದೀನಿ. ನಿನ್ನಿಂದ ನಾನು ತಾಳ್ಮೆಯ ಪಾಠವನ್ನು ಕಲಿಯುತ್ತಿದ್ದೇನೆ. ಈಗಾಗಲೇ ನನಗೆ ತಾಳ್ಮೆಯ ಪಾಠ ಶುರುವಾಗಿದೆ ಅನ್ನೋದು ಕೂಡ ತಿಳಿದಿದೆ. ತಡವಾದರೂ ಸರಿ ನೀನು ಬಾ. ಹಾಗೆ ಇಲ್ಲಿಂದ ಹೋಗುವಾಗ ತಡವಾಗುತ್ತದೆ, ಒಬ್ಬಳೇ ಹೋಗಬೇಕು ಅಂತ ಭಯಪಡಬೇಡ, ನಾನೇ ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ ಎಂದಾಗ, how sweet of you sir, but ಆಶ್ರಮ ನಿಮಗೆ ಬೇಡ ಸರ್. ನನ್ನ ಎಕ್ಸ್ ಹಸ್ಬೆಂಡ್ ಅರ್ಧ ರಾತ್ರಿಯ ಹೊತ್ತಲ್ಲಿ ಒಬ್ಬಳೇ ಓಡಾಡೋದು ಹೇಗೆ ಅಂತ ಚೆನ್ನಾಗೇ ಕಲಿಸಿಕೊಟ್ಟಿದ್ದಾರೆ. ಹಾಗಾಗಿ ರಾತ್ರಿ ಹೊತ್ತಲ್ಲಿ ಓಡಾಡೋಕೆ ನಾನೇನು ಹೆದರುವುದಿಲ್ಲ. ಇನ್ನು ಅರ್ಧ ಗಂಟೆ ವೆಯ್ಟ್ ಮಾಡಿ ನಾನು ಬರ್ತೀನಿ ಎಂದು ಕಾಲ್ ಕಟ್ ಮಾಡುತ್ತಾಳೆ ಐಕ್ಯ. ತಕ್ಷಣ ಟೇಬಲ್ಗೆ ಕೈ ಗುದ್ದಿದವನು, ಯಾವ ವಿಚಾರವೇ ಆಗಲಿ ನನಗೆ ತಾಗುವಂತೆ ಮಾತಾಡ್ತಾಳೆ ಎನ್ನುತ್ತಾನೆ. ನಿಂಗೆ ಉರಿಬೇಕು ಅಂತಲೇ ನಾನು ಹೀಗೆಲ್ಲ ಮಾತಾಡೋದು ಗುರು. ಮೊದಲೆಲ್ಲ ಈ ರೀತಿ ಬೇರೆಯವರಿಗೆ ಉರಿಸಿ ನಾನು ಸಂತೋಷ ಪಡ್ತಾ ಇರಲಿಲ್ಲ. ಆದರೆ ಈಗ ನಿನ್ನನ್ನು ಉರಿಸುವಾಗ ತುಂಬಾ ಖುಷಿಯಾಗುತ್ತೆ ಎನ್ನುತ್ತಲೇ ಶೌರ್ಯ ಹೇಳಿದ್ದ ಹೋಟೆಲ್ಗೆ ಬರ್ತಾಳೆ ಐಕ್ಯ. ಬಾಯಿ ಮೂಗು ಮುಚ್ಚುವ ಹಾಗೆ ಮಾಸ್ಕ್, ಹಾಗೆ ಮುಖವನ್ನು ಅರ್ಧ ಭಾಗ ಮುಚ್ಚುವ ಕನ್ನಡಕ ಧರಿಸಿರುವ ಹೆಣ್ಣು ಧರಿಸಿರುವುದು ಸರಳವಾದ ಕಾಟನ್ ಚೂಡಿದಾರ್. ಮದುವೆಗೂ ಮೊದಲು ಅವಳು ಧರಿಸುತ್ತಿದ್ದ ಚೂಡಿದಾರ್ ಅದು. ಶೌರ್ಯ ಅವಳನ್ನು ನೋಡಿದ ಕೂಡಲೇ ಗುರುತಿಸಿ ಬಿಟ್ಟಿದ್ದ, ಈ ಬಟ್ಟೆ ಇವಳು ಮದುವೆಗೂ ಮೊದಲು ಹಾಕುತ್ತಿದ್ದದ್ದು ಎನ್ನುವುದನ್ನು. ಅಷ್ಟೇ ಅಲ್ಲ, ಅವಳು ಧರಿಸಿದ್ದುದು ಕೂಡ ಹಳೆಯ ಚಪ್ಪಲಿಯನ್ನೇ. ಸೀದಾ ಸಾದಾ ಚಪ್ಪಲಿ, ಕಾಲಲ್ಲಿ ಸರಳವಾದ ಒಂದೆಳೆ ಕಾಲ್ಚೈನ್, ಒಂದು ಕೈನಲ್ಲಿ ಎರಡು ಬಳೆ, ಮತ್ತೊಂದರಲ್ಲಿ ಬೆಲ್ಟ್ ವಾಚ್, ಜೊತೆಗೆ ಶೌರ್ಯನ ಹೆಸರಿನ ಮಾಂಗಲ್ಯ ಚೈನ್, ಕಾಲುಂಗುರ ಕೂಡ ಇದೆ. ಇದಿಷ್ಟೇ ಅವಳ ಲುಕ್. ಯಾವುದೇ ಆಡಂಬರವಿಲ್ಲ, ಅತಿಶಯೋಕ್ತಿ ಇಲ್ಲ. ಗುಂಗುರು ಕೂದಲನ್ನು ಜುಟ್ಟು ಕಟ್ಟಿದ ಐಕ್ಯ ಹಳೆಯ ನರ್ಸ್ ಐಕ್ಯ ಚಂದ್ರನ್ ಆಗಿಯೇ ಕಾಣುತ್ತಿದ್ದಾಳೆ. ಅವನ ಬಳಿ ಹೋಗುವಾಗಲೇ ಸುತ್ತಲಿನ ನಿಶ್ಶಬ್ದ ನೋಡುತ್ತಿದ್ದ ಹುಡುಗಿಗೆ ತಿಳಿದು ಹೋಗಿತ್ತು ಈ ಪೂರ್ತಿ ಜಾಗವನ್ನು ಅವನು ತನಗಾಗಿಯೇ ಬುಕ್ ಮಾಡಿದ್ದಾನೆ ಎನ್ನುವ ವಿಚಾರ. ಆದರೂ ನೇರವಾಗಿ ಅವನೆದುರು ಕುಳಿತು, ಹಲೋ ಶೌರ್ಯ ಸರ್, ತುಂಬ ಹೊತ್ತು ಕಾದ್ಬಿಟ್ರಾ? ರಿಯಲಿ ಸಾರಿ ಸರ್ ಎಂದವಳು ನಾಟಕೀಯವಾಗಿ ನುಡಿದರೂ ಸುಮ್ಮನೆ ಅವಳನ್ನೇ ನೋಡುವ ಶೌರ್ಯ, ಊಟಕ್ಕೆ ಆರ್ಡರ್ ಮಾಡ್ಲಾ ಅಥವಾ ಪಾನಿಪುರಿಯಲ್ಲೇ ಹೊಟ್ಟೆ ತುಂಬಿಸಿಕೊಂಡಿದ್ದೀಯಾ ಹೆಂಡ್ತಿ? ನಿನಗೆ ಪಾನಿಪುರಿ ತಿನ್ನೋಕೆ ಬರಲ್ವಲ್ಲ, ಪೂರಿ ಬಾಯೊಳಗೆ ಚುಚ್ಚಿಕೊಳ್ಳುತ್ತೆ ಅಂತ ಹೆದರಿಕೆ ಅಲ್ವಾ?
ಅಂದಮೇಲೆ ಹೊಟ್ಟೆ ತುಂಬ ತಿನ್ನೋಕೆ ಸಾಧ್ಯವಿಲ್ಲ ಎಂದಾಗ, ಪರವಾಗಿಲ್ವೇ ಸೈಕೋ, ಎಲ್ಲವನ್ನು ತಿಳಿದು ಬಿಟ್ಟಿದ್ದಾನೆ. ಈಗಲೂ ನನ್ನ ಹಿಂದೆ ಜನರನ್ನು ಇರಿಸಿದ್ದಾನೆ ಅನ್ಸುತ್ತೆ ಕೇಡಿ. ಎಂಥ ಮೆಂಟಲ್ ಗಿರಾಕಿಯ ಹತ್ರ ತಗ್ಲಾಕಿಕೊಂಡಿದ್ದೀನಿ ನಾನು ಎಂದುಕೊಂಡರು. ನೀವು ತಪ್ಪು ತಿಳಿದಿದ್ದೀರಿ ಶೌರ್ಯ ಸರ್, ನಿಮ್ಮೊಂದಿಗೆ ಒಮ್ಮೆ ನಾನು ಪಾನಿಪುರಿ ಚಾಲೆಂಜ್ ಮಾಡಿದ್ದೆ ಅನ್ನೋದನ್ನು ಮರಿಬೇಡಿ ಎಂದ ಐಕ್ಯ, ನನಗಂತೂ ಊಟ ಬೇಡ, ನೀವು ಊಟ ಮಾಡುತ್ತಲೇ ಅದೇನು ವಿಚಾರ ಅಂತ ಹೇಳಿ, ನಾನು ಕೇಳ್ತೀನಿ ಎನ್ನುವ ಮೂಲಕ ಅವನೊಂದಿಗೆ ಊಟವನ್ನು ಸ್ಪಷ್ಟವಾಗಿ ನಿರಾಕರಿಸಿದರು. ಹಾಗಾದರೆ ನನ್ನೊಡನೆ ಊಟ ಮಾಡಲ್ವ ನೀನು ಎಂದು ಗಂಭೀರವಾಗಿ ಕೇಳಿದ ಶೌರ್ಯ. ಅದನ್ನೇ ಅಲ್ವಾ ಸರ್ ಹೇಳ್ತಾ ಇರೋದು, ಇನ್ಫ್ಯಾಕ್ಟ್ ನಿಮ್ಮಿಂದ ಒಂದು ಲೋಟ ನೀರು ಕೂಡ ನನಗೆ ಬೇಡ. ಒಂದೇ ಎಲೆಯಲ್ಲಿ ಊಟ ಮಾಡಿದ್ರೂ ಜೊತೆಯಲ್ಲಿದ್ದವರಿಗೆ ತಿಳಿಯದ ಹಾಗೆ ವಿಷ ಸೇರಿಸಿ ಬಿಡುವ ಬುದ್ಧಿವಂತ ನೀವು ಎಂದವಳು ತನ್ನ ಮಾತಿನ ಬಾಣಗಳನ್ನು ಮುಂದುವರಿಸುವ ಮುನ್ನವೇ ಅವಳಿಗೊಂದು ಕರೆ ಬಂದಿತ್ತು. ಅವನೆದುರೇ ಸ್ವೀಕರಿಸಿ ಮಲಯಾಳಂ ಭಾಷೆಯಲ್ಲಿ ನಿರರ್ಗಳವಾಗಿ ಮಾತನಾಡುವ ಐಕ್ಯಳ ಮಾತಿನಿಂದಲೇ ಅತ್ತ ಕರೆಯಲಿರುವುದು ಅಪ್ರಮೇಯ ನಾಯರ್ ಎನ್ನುವುದು ತಿಳಿಯುತ್ತದೆ ಶೌರ್ಯನಿಗೆ. ಸರಿಸುಮಾರು ಕಾಲು ಗಂಟೆ ಅವನ ಜೊತೆಗೆ ಮಾತನಾಡುವ ಐಕ್ಯ ಅಪ್ಪಿತಪ್ಪಿಯೂ ಶೌರ್ಯನ ಕಡೆಗೆ ನೋಡಲೇ ಇಲ್ಲ. ನಗು ನಗುತ್ತಲೇ ಕಾಲು ಗಂಟೆ ವ್ಯಯಿಸಿದ ಐಕ್ಯ ತನ್ನ ಕೈಯಲ್ಲಿದ್ದ ಇನ್ವಿಟೇಷನ್ ಕಾರ್ಡನ್ನು ಟೇಬಲ್ ಮೇಲಿರಿಸಿ ಅದರ ಫೋಟೋ ತೆಗೆದು ಅಪ್ಪುಗೆ ಕಳುಹಿಸಿ, ನಿಮಗೆ ಇಷ್ಟ ಆಯ್ತಾ ನೋಡಿ ನನಗೆ ತಿಳಿಸಿ ಎಂದು ಕಾಲ್ ಕಟ್ ಮಾಡಿದ ಬಳಿಕ ಅದೇ ಇನ್ವಿಟೇಷನ್ ಕಾರ್ಡನ್ನು ಶೌರ್ಯನ ಕಡೆ ತಳ್ಳುತ್ತಾ, ಹೇಗಿದೆ ನೋಡಿ ಸರ್ ನನ್ನ ಮದುವೆಯ ಕಾರ್ಡ್. ಇನ್ನೇನು ಸ್ವಲ್ಪ ದಿನದಲ್ಲಿ ನಮಗೆ ಡೈವರ್ಸ್ ಸಿಗುತ್ತಲ್ಲ, ಸಿಕ್ಕ ಕೂಡಲೇ ನನ್ನ ಅಪ್ಪು ಭಾವ, ಅದೇ Aprameya Nair ex army man, ಅವರನ್ನು ಮದುವೆಯಾಗಿ ಕೇರಳದ ಸೊಸೆಯಾಗುವ ಐಡಿಯಾ ಇದೆ. ನನ್ನ ಅಮ್ಮ ಅಚ್ಚ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ನೀವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಆದಷ್ಟು ಬೇಗ ಡೈವರ್ಸ್ ಕೊಟ್ಟು ಬಿಡಿ ಶೌರ್ಯ ಸರ್ ಎಂದು ಬಹಳ ಮೃದುವಾಗಿ ಅಷ್ಟೇ ನಯವಾಗಿ ಹೇಳುತ್ತಾಳೆ. ಮದುವೆಯವರೆಗೂ ಯೋಚನೆ ಮಾಡಿದ್ದೀಯಾ ಹೆಂಡತಿ? ಅದಕ್ಕೆ ನಾನು ಬಿಟ್ಟರೆ ತಾನೇ. ಈಗ ವಿಷಯಕ್ಕೆ ಬರ್ತೀನಿ. ನೀನ್ಯಾಕೆ ನನ್ನ ಎಮೋಷನ್ ಜೊತೆ ಆಟವಾಡಿದ್ದು? ಮಗುವಿನ ವಿಚಾರದಲ್ಲಿ ಯಾಕೆ ಸುಳ್ಳು ಹೇಳಿದ್ದು? ಹಾಗಾದರೆ ನೀನು ಪ್ರೆಗ್ನೆಂಟ್ ಅಲ್ಲ, ಮಗುವಿನ ಹೆಸರಲ್ಲಿ ಇಷ್ಟು ಕೆಟ್ಟ ಆಟ ಆಡೋಕೆ ನಿನಗೆ ನಾಚಿಕೆ ಆಗಲ್ವಾ ಹೆಂಡತಿ ಎಂದು ಶೌರ್ಯ ಜೋರು ಮಾಡಿದಾಗ, ಪ್ರೀತಿ ಪ್ರೇಮದ ಹೆಸರಲ್ಲಿ ನನ್ನ ಎಮೋಷನ್ಸ್ ಜೊತೆ ಆಟವಾಡಿದ ಮೃಗ ಯಾರು ಎಂದು ಗಂಭೀರವಾಗಿ ಪ್ರಶ್ನೆ ಮಾಡುತ್ತಾಳೆ ಐಕ್ಯ. ಅವಳ ಪ್ರಶ್ನೆಗೆ ಶೌರ್ಯ ಉತ್ತರಿಸದೆ ಹೋದಾಗ ಅವನ ಎದುರು ಚಿಟಿಕೆ ಹೊಡೆದವಳು, ಹೇಳೋ ಮೃಗ, ನಿನ್ನನ್ನೇ ಕೇಳ್ತಾ ಇದ್ದೀನಿ, ನಿನ್ನನ್ನು ಮೃಗ ಅಲ್ಲ ಕ್ರೂರ ಮೃಗ ಅಂತ ಕರಿಬೇಕು. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ನನ್ನ ಎಮೋಷನ್ಸ್ ಜೊತೆ ನನ್ನ ಶೀಲದ ಜೊತೆಯೂ ಆಟವಾಡಿದೆಯಲ್ಲ, ಆಗ ನಿನಗೆ ನಾಚಿಕೆ ಆಗಲಿಲ್ಲ ಅಂದರೆ ಈಗ ನನಗೂ ಕೂಡ ನಾಚಿಕೆ ಆಗಲಿಲ್ಲ. ಅಷ್ಟಕ್ಕೂ ಮಗುವಿನ ಹೆಸರನ್ನು ಕೇಳಿ ನೀನ್ಯಾಕೆ ಎಮೋಷ್ನಲ್ ಆದೆ? ಜೊತೆಯಲ್ಲಿದ್ದಾಗ ನಾನು ಮಗುವಿನ ಹೆಸರು ತೆಗೆದಾಗೆಲ್ಲ ನನ್ನ ಎಮೋಷನ್ಸ್ ಮೇಲೆ ಬರೆ ಹಾಕುವಂತೆ ನನಗೆ ಮಗು ಬೇಕಾಗಿಲ್ಲ ಎನ್ನುತ್ತಾ ಕೇವಲ ನನ್ನ ದೇಹವನ್ನು ಅನುಭವಿಸುತ್ತಿದ್ದ ಮೃಗ ತಾನೇ ನೀನು?
ನಿನಗೆ ಆ ಭಾವನೆಗಳೆಲ್ಲ ಹೇಗೆ ಅರ್ಥವಾಗಬೇಕು? ಆಗ ಮಗುವಿನ ಬಗ್ಗೆ ಇರದ ಭಾವನೆ ಈಗ ಬಂದು ಬಿಡ್ತಾ? ನಿಜ ಹೇಳ್ತೀನಿ ಶೌರ್ಯ, ಆಗ ನಿನ್ನ ಅಂಶವನ್ನು ಹೊರಬೇಕು, ನಿನ್ನ ಮಗುವಿಗೆ ತಾಯಾಗಬೇಕು ಅಂತ ಬಹಳ ಆಸೆಪಟ್ಟಿದ್ದೆ. ಅದೇ ನಿನ್ನ ಅಸಲಿ ರೂಪ ತಿಳಿದ ನಂತರ ಸದ್ಯ ಅವನ ಮಗುವಿಗೆ ನಾನು ತಾಯಾಗಲಿಲ್ಲ ಅಂತ ದೇವರಿಗೆ ವಂದಿಸಿದೆ. ಈಗ ಹೇಳು, ನಿಜವಾಗಿಯೂ ನಾಚಿಕೆಯಾಗುವ ಕೆಲಸವನ್ನು ಯಾರು ಮಾಡಿದ್ದು? ಯಾರು ಯಾರ ಭಾವನೆಗಳ ಜೊತೆ ಆಟವಾಡಿದ್ದು ಎಂದು ಐಕ್ಯ ತೀಕ್ಷ್ಣವಾಗಿ ಪ್ರಶ್ನಿಸುತ್ತಾಳೆ ಶೌರ್ಯನ ಹತ್ತಿರ. ಕತೆ ಮುಂದುವರಿಯುವುದು. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.